ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಮಂಡ್ಯದಲ್ಲಿ ಹದಿನೆಂಟು ಜನರ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿವೆ. ಮಂಡ್ಯ ಜಿಲ್ಲೆಯ ಹಲಗೂರು ಗ್ರಾಮದಲ್ಲಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಹದಿನೆಂಟು ಜನರ ಮೇಲೆ ಬೀದಿ ನಾಯಿಗಳ ದಾಳಿ. ಮಂಡ್ಯ ಜಿಲ್ಲೆಯ ಹಲಗೂರು ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಕಳೆದ ಮೂರು ದಿನದಲ್ಲಿ ಹದಿನೆಂಟು ಜನರ ಮೇಲೆ ಶ್ವಾನಗಳು ಎರಗಿವೆ. ಗ್ರಾಮಸ್ಥರು ಈಗ ಮನೆ ಬಿಟ್ಟು ಹೇಗೆ ಬರೋದು ಹೊರಗಡೆ ಅಂತ ಈಗ ಯೋಚನೆ ಮಾಡುವಂತಹ ಪರಿಸ್ಥಿತಿ. ಮಕ್ಕಳು, ವೃದ್ಧರು ಹೊರಗೆ ಓಡಾಡೋದಕ್ಕೆ ಆತಂಕ ಪಡ್ತಿದ್ದಾರೆ. ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸದೇ ಇರೋದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ವಿರುದ್ಧ ಕಿಡಿಕಾರ್ತಿದ್ದಾರೆ ಜನ. ಸೊ ಮಂಡ್ಯದಲ್ಲಿ ಹದಿನೆಂಟು ಜನರ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿರೋದು ನೋಡಿ. ವಿಪರೀತ ಇಷ್ಟು ನಾಯಿಗಳಿದಾವೆ ಇಲ್ಲಿ. ಪ್ರತಿ ಬೀದಿಯಲ್ಲೂ ಕೂಡ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇವೆ ಇಲ್ಲಿ ಶ್ವಾನಗಳು. ಹಲಗೂರಿನಲ್ಲಿ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋಕೆ ಶುರು ಮಾಡಿರುವಂಥ ಶ್ವಾನಗಳು ಒಟ್ಟು ಹದಿನೆಂಟು ಜನರಿಗೆ ಕಳೆದ ಒಂದಷ್ಟು ದಿನಗಳಿಂದ ನೋಡ್ತಾ ಇದ್ರೆ ಹದಿನೆಂಟು ಮೂರು ದಿನದಲ್ಲೇ ಮಕ್ಕಳು ಸೇರಿದ ಹಾಗೆ ನಾಯಿಗಳು ದಾಳಿ ಮಾಡ್ತಾ ಇವೆ. ಮಕ್ಕಳು, ವೃದ್ಧರು ಹೊರಗೆ ಬರೋದಕ್ಕೂ ಕೂಡ ಈಗ ಆತಂಕ ಪಡ್ತಿರೋದು. ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸದೇ ಇರೋದಕ್ಕೆ ಆಕ್ರೋಶ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಈಗ ಕಿಡಿಕಾರ್ತಿದ್ದಾರೆ ಜನ. ಆದಷ್ಟು ಬೇಗ ಇವುಗಳಿಗೊಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಈಗ ಜನ ಕೇಳ್ಕೋತಾ ಇದ್ದಾರೆ. ಸೊ ಮಂಡ್ಯ ಜಿಲ್ಲೆ ಹಲಗೂರು ಗ್ರಾಮ. ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದ ಮೂಲಕ. ದಿಲೀಪ್, ಏನಿದು, ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡಿದೆ, ಇದಕ್ಕೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಾಗ ಏನಾದರೂ ಕ್ರಮಗಳಾಗಿದೆಯಾ, ಹೇಗೆ?
ಅವಿನಾಶ್, ಕಳೆದ ಮೂರು ದಿನಗಳಲ್ಲೇ ಹದಿನೆಂಟು ಮಂದಿ ಮೇಲೆ ಬೀ ಬೀದಿ ನಾಯಿಗಳ ಹಾವಳಿ ದಾಳಿ ಆಗಿರುವಂತದ್ದು. ಇದು ನಿರಂತರವಾಗಿ ಮಂಡ್ಯ ಜಿಲ್ಲೆಯಾದ್ಯಂತ ಈ ರೀತಿಯಂತಹ ದಾಳಿ ಆಗ್ತಾ ಇರುವಂತದ್ದು. ಈ ಬಗ್ಗೆ ಸಾಕಷ್ಟು ದೂರುಗಳನ್ನ ಹೇಳ್ತಾ ಇದ್ದಾರೆ. ಕೇವಲ ಆ, ಮಳವಳ್ಳಿ ಮಾತ್ರ ಅಲ್ಲ, ಮಂಡ್ಯ ಪಟ್ಟಣದಲ್ಲೂ ಕೂಡ ಇದೇ ರೀತಿಯಾದಂತಹ ನಾಯಿಗಳ ಹಾವಳಿ ಇದೆ. ಎಲ್ಲರ ಮೇಲೆ ದಾಳಿ ಮಾಡುವಂತ ಕೆಲಸಗಳನ್ನ ನಾಯಿಗಳು ಮಾಡ್ತಾ ಇರುವಂತದ್ದು. ಆದ್ರೆ ಜಿಲ್ಲಾಡಳಿತ ಈ ಬಗ್ಗೆ ಆ, ಒಂದು ನಿಯಂತ್ರಣ ಮಾಡ್ತೀವಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾವಾಗ್ಲೂ ಕೂಡ ಯಾವ ಅಧಿಕಾರಿಗಳು ಕೂಡ ಈ ಬಗ್ಗೆ ಯಾವುದೇ ರೀತಿಯಾದಂತ ಕ್ರಮ ತೆಗೆದುಕೊಂಡಿಲ್ಲ. ಕೇವಲ ಭಾಷಣಕ್ಕಷ್ಟೇ ಮತ್ತೆ ಅಧಿಕಾರಿಗಳ ಸಭೆಗಳಲ್ಲಷ್ಟೇ ಈ ರೀತಿಯಾದಂತ ಮಾತುಗಳನ್ನ ಹೇಳ್ತಾ ಇರುವ ಹೊರತು ಯಾವುದೇ ರೀತಿಯಾದಂತ ಕ್ರಮವನ್ನ ಕೈಗೊಂಡಿಲ್ಲ. ಈ ರೀತಿಯಾದಂತ ದಾಳಿಯಿಂದ ಸಾಕಷ್ಟು ಜನರಿಗೆ ಜೀವ ಹಾನಿಯಾಗುವ ಹಂತಕ್ಕೂ ಕೂಡ ಈ ಒಂದು ದಾ ಏನು ನಾಯಿಗಳು ದಾಳಿ ಮಾಡಿರುವಂತದ್ದು ಇದು ಒಂದು ರೀತಿಯಲ್ಲಿ ಉದಾಹರಣೆ ಆಗಿರುವಂತದ್ದು. ಏನು ಕಳೆದ ಮೂರು ದಿನಗಳಿಂದಲೇ ಹಲಗೂರಿನಲ್ಲಿ ಈ ರೀತಿಯಾದಂತ ಬೀದಿ ನಾಯಿಗಳು ಹದಿನೆಂಟು ಮಂದಿ ಮೇಲೆ ಕಚ್ಚಿರುವಂತದ್ದು. ಈಗ ಸಾಕಷ್ಟು ಜನರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ದಿಲೀಪ್. ಇದು ಮಂಡ್ಯದ ಹಲಗೂರಿನಲ್ಲಿ ಆಗಿರುವಂತಹ ಘಟನೆ. ಕಳೆದ ಹಲವಾರು ದಿನಗಳಿಂದ ಈ ಥರ ದಾಳಿ ಆಗ್ತಿದ್ರೂ ಕೂಡ ವೃದ್ಧರಿಗೆ, ಮಕ್ಕಳಿಗೆ ದಾರಿಯಲ್ಲಿ ಓಡಾಡೋದೇ ಸಮಸ್ಯೆ ಆಗಿದೆ. ಹೇಳಿ ಕೇಳಿ ಈಗ ದಸರಾ ರಜಾ ಕೂಡ ಇದೆ, ಮಕ್ಕಳು ಒಂದಷ್ಟು ಓಡಾಡುವಂಥದ್ದು ಹೆಚ್ಚಿರುತ್ತೆ, ಮನೇಲಿ ಇರ್ತಾರೆ. ಸೊ ಹಾಗಾಗಿ ಯಾವ ರಸ್ತೆಯಲ್ಲಿ ಯಾವ ನಾಯಿ ಬಂದು ಅಟ್ಯಾಕ್ ಮಾಡುತ್ತೆ ಅನ್ನೋ ಭಯದಲ್ಲೇ ಈಗ ಜನ ಓಡಾಡ್ತಾ ಇದ್ದಾರೆ. ಸೊ ಮಂಡ್ಯ ಜಿಲ್ಲೆ ಹಲಗೂರು ಗ್ರಾಮದಲ್ಲಿ ಈ ನಾಯಿಗಳ ಸಮಸ್ಯೆಯಿಂದ ಜನ ಹೈರಾಣಾಗಿದ್ದಾರೆ.
ಒಂದು ಕೆಲವು ದಿವಸದಿಂದನೂ ನಾಯಿಗಳ ಹಾವಳಿ ಹಲಗೂರಲ್ಲಿ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ನಾವು ತುಂಬ ಜನಗಳೆಲ್ಲ ಪಬ್ಲಿಕ್ ಎಲ್ಲ ತುಂಬ ಕಂಪ್ಲೇಂಟ್ ಮಾಡಿದರು. ಹಾಗಾಗಿ ನಾವು ಅಧಿಕಾರಿಗಳ ಜೊತೆ ಎಲ್ಲ ಮಾತಾಡಿದ್ದೀವಿ. ಅವರು ನಾಳೆಯಿಂದ ಕ್ರಮನ ಕೈಗೊಂಡು ನಾಯಿಗಳಿಂದ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಇದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನಾಳೆಯಿಂದ ಕ್ರಮ ಹಿಂಗೆ ಒಂದು ಕೆಲವು ದಿವಸದಿಂದನೂ.